ಗಂಗೆಯ ತೀರ್ಥವು ಹಿಂಗದೆ ಹರಿಯಲು ಅಂಗಳ ಮಳಿಗೆಗಳೊಳಗೆ ತುಂಗ ವಿಕ್ರಮ ಕೆಂಚ ಸೋಮಣ್ಣನಾತ್ಮಜ ಸಂಗ್ರಾಮ ಧೀರ ನೊಪ್ಪಿದನು, ಸಂಗ್ರಾಮ ಧೀರ ನೊಪ್ಪಿದನು, ಸಂಗ್ರಾಮ ಧೀರ ನೊಪ್ಪಿದನು. ಸ್ನೇಹಿತರೆ, ನಾವೀಗ ಸ್ವರ್ಗಾವತಿ ಪಟ್ಟಣಕ್ಕೆ ಹೋಗುವಂತ ಸಮಯ, ಸ್ವರ್ಗಾವತಿ ಪಟ್ಟಣದ ಮುಖ್ಯ ಭಾಗಕ್ಕೆ ಹೋಗುವಂತ ಸಮಯ. ಅದಕ್ಕಿಂತ ಮೊದಲು ನಾನು ನಿಮಗೆ ಒಂದು ವಿಚಾರನ ಹೇಳಕ್ಕೆ ಇಷ್ಟಪಡ್ತೀನಿ. ಏನ್ ಗೊತ್ತಾ, ಸ್ವರ್ಗಾವತಿ ಪಟ್ಟಣ ಕಟ್ಟಿದಂತ ರಾಜ ಯಾರು, ರಾಜ ಮನೆತನ ಯಾವ್ದದು, ಅದನ್ನ ಸ್ವಲ್ಪ ತಿಳ್ಕೊಳ್ಳೋಣ ಆಯ್ತಾ. ಕೆಂಚ ಸೋಮಣ್ಣನ ಮಗ ಬಲ್ಲಾಳ ವಂಶದ ಸಮಂಧರಣೆ ವಿಕ್ರಮರಾಯ ಅಂತಕ್ಕಂಥ ಒಬ್ಬ ರಾಜ ಈ ಒಂದು ಪ್ರದೇಶದಲ್ಲಿ ಆಳ್ವಿಕೆ ಮಾಡ್ತಾನೆ. ಇವ ಸ್ವರ್ಗಾವತಿ ಪಟ್ಟಣವನ್ನ ಬಹಳ ನಿರೀಕ್ಷೆಯೊಂದಿಗೆ ಸ್ವರ್ಗಾವತಿ ಪಟ್ಟಣವನ್ನ ಕಟ್ತಾನೆ. ಆತ ಕಟ್ಟಿದಂತ ಪಟ್ಟಣವನ್ನ ನೋಡ್ಲಿಕ್ಕೆ ನಾವು ನೀವೆಲ್ಲರೂ ಕೂಡ ಹೋಗೋಣ ಆಯ್ತಾ. ಬನ್ನಿ ಹೋಗೋಣ ಅಲ್ಲಿಗೆ. ಇತಿಹಾಸದ ಕಾಲಗರ್ಭದಲ್ಲಿ ಬುದಿಗೋಗಿದ್ದಂತಹ ಸ್ವರ್ಗಾವತಿ ಪಟ್ಟಣ ಇವತ್ತು ನಮಗೆ ಕಾಣಸಿಗುತ್ತೆ. ಸೂಳೆಕೆರೆ ಒಡಲಲ್ಲಿ ಶಾಂತವಾಗಿ ಏನು ಗೊತ್ತಿಲ್ವೇನೋ ನನಗೆ ಇವತ್ತು ಕಾಣಿಸ್ತಾ ಇದೆ ನಿಮಗೆ ಸ್ವರ್ಗಾವತಿ ಪಟ್ಟಣ. ಬರಡು ಪ್ರದೇಶ ಕಾಣುತ್ತೆ. ಸೂಕ್ಷ್ಮವಾಗಿ ನೀವು ನೋಡಿದ್ದೆ ಆದ್ರೆ ಸ್ವರ್ಗಾವತಿ ಪಟ್ಟಣದನ್ನ ನೀವು ಒಂದಿಷ್ಟು ಕುರುಹುಗಳ ನೋಡ್ಬೋದು. ಅಷ್ಟೆಲ್ಲ ಸ್ನೇಹಿತರೆ, ಯಾಕೆ ಸ್ವರ್ಗಾವತಿ ಪಟ್ಟಣ ಕುರುಹುಗಳು ಸ್ವಲ್ಪ ಸ್ವಲ್ಪ ಮಾತ್ರ ಸಿಗ್ತವೆ ಅಂತ ಹೇಳಿದ್ರೆ, ಶತಶತಮಾನಗಳ ಹಿಂದೆ ಶತಶತಮಾನಗಳಿಂದ ಕೆರೆ ತುಂಬಿದ ಸಂದರ್ಭದಲ್ಲಿ ಕೆರೆ ಹೂಳು ಮಣ್ಣು ತುಂಬ್ತಾ ಹೋಗುತ್ತೆ ಕೆರೆಗೆ. ನಾವೀಗ ಸ್ವರ್ಗಾವತಿ ಪಟ್ಟಣದ ಮುಂಚೂಣಿ ಇರ್ತಕ್ಕಂಥ ಒಂದು ಕುರುಹುಗಳನ್ನ ನೋಡ್ತೀವಿ ಅಂತ ಹೇಳಿದ್ರೆ, ಆ ಕುರುಹುಗಳೆಲ್ಲವೂ ಕೂಡ ಮೇಲಿನ ಚಾವಣಿಗಳ ಚಾವಣಿಗಳ ಮಟ್ಟದಲ್ಲಿದ್ದಂತಹ ಇಟ್ಟಿಗೆಗಳು, ಪಾಯಗಳಲ್ಲ, ಪಾಯಗಳು ತುಂಬಾ ಆಳದಲ್ಲಿದೆ. ಯಾಕೆಂದ್ರೆ ಒಂದು ಅಥವಾ ಎರಡರ ಅಂತಸ್ತನ್ನು ಕಟ್ಟಿರಬಹುದಾಗಿರ್ತಕ್ಕಂಥ ಒಂದು ಮಹಾನಗರ ಅವತ್ತಿನ ಕಾಲದಲ್ಲಿ. ಹನ್ನೊಂದು ಮತ್ತು ಹನ್ನೆರಡನೇ ಶತಮಾನದಲ್ಲಿ ವಿಕ್ರಮರಾಯ ಈ ಒಂದು ಪಟ್ಟಣವನ್ನ ಬಹಳ ಆಸೆಯಿಂದ ಕಟ್ತಾನೆ. ಯಾಕೆ ಆಸೆಯಿಂದ ಕಟ್ತಾನೆ ಅಂತ ಹೇಳಿದ್ರೆ, ಹನ್ನೊಂದು ಮತ್ತು ಹನ್ನೆರಡನೇ ಶತಮಾನದ ವಿಕ್ರಮರಾಯ ಆತ ಈ ಒಂದು ಪ್ರದೇಶಕ್ಕೆ ಬರ್ತಾನೆ. ಈ ಪ್ರದೇಶಕ್ಕೆ ಬಂದಾಗ ಇವತ್ತು ನಾವು ಸೂಳೆಕೆರೆ ಸಿದ್ದಪ್ಪನ ದೇವಸ್ಥಾನ ಅಂತ ಕರಿತೀವಿ, ಅದು ಸುರಿಗಿರಿ ಪರ್ವತ ಅಂತ ಕರಿತಿದ್ರು ಹಿಂದೆ. ನೋಡಿ ಹೆಂಗಿದೆ ಸುರಿಗಿರಿ ಪರ್ವತ ಅಂತ ಸ್ವಲ್ಪ ತೋರಿಸಿದ ಜಗದೀಶ ಕಡೆ. ಸುರಿಗಿರಿ ಪರ್ವತ, ಆ ಸಿದ್ದೇಶ್ವರ ಇವತ್ತು ನೆಲೆಸಿರೋಂತ ಒಂದು ಪರ್ವತ ಅದು ಬೆಟ್ಟ. ಸುರಿಗಿರಿ ಪರ್ವತದ ಪೂರ್ವ ಭಾಗದಲ್ಲಿ ಆಂಜನೇಯ ಸ್ವಾಮಿಯು ಮತ್ತೆ ವೀರಭದ್ರ ಸ್ವಾಮಿಯ ದೇವಸ್ಥಾನವು, ಹಾಗೇನೆ ಇಂದ್ರ ದಿಕ್ಕಿನಲ್ಲಿ ದೇವಗಿರಿಯಲ್ಲಿ, ದೇವಗಿರಿ ಅಂತ ಹೇಳಿ ದೇವರಹಳ್ಳಿ, ಅಲ್ಲಿ ಆ ಬೆಟ್ಟದ ಮೇಲೆ ಹರಿಹರ ಸ್ವರೂಪಿಯಾಗಿ ಅಲ್ಲಿ ದೇವರು ನೆಲೆಸಿರ್ತಕ್ಕಂಥ ಈ ಸುತ್ತಲ ಪ್ರದೇಶದ ಈ ಮಧ್ಯಭಾಗದಲ್ಲಿ ಒಂದು ಮಹಾನಗರ ನಿರ್ಮಾಣ ಮಾಡ್ಬೇಕಂತ ಹೇಳ್ಬಿಟ್ಟು ಇಷ್ಟಪಡ್ತಾನೆ. ಯಾಕೆ ಇಷ್ಟಪಡ್ತಾನೆ ಅಂತ ಹೇಳಿದ್ರೆ, ಸುಂದರ ಸೊಬಗೆಯಿಂದ ಕೂಡಿದಂತ ಈ ಒಂದು ಪ್ರದೇಶದಲ್ಲಿ, ಈ ಒಂದು ಪರಿಸರದಲ್ಲಿ, ಸ್ವರ್ಗದಂತೆ ಕಂಗೊಳಿಸಿರ್ತಕ್ಕಂಥ ಈ ಒಂದು ಪ್ರದೇಶದಲ್ಲಿ ಸುತ್ತಲೂ ದೇವನ ದೇವತೆಗಳ ಕಾವಲು ಇರಬಹುದು ಅಂತ ಬಿಟ್ಟು ಆತನ ಮನಸ್ಸಿಗೆ ಬಂದಿರಬಹುದೇನೋ. ಅವತ್ತಿನ ಕಾಲದಲ್ಲಿ ಈ ಒಂದು ಪ್ರದೇಶದಲ್ಲಿ ಸ್ವರ್ಗಾವತಿ ಪಟ್ಟಣ ನಿರ್ಮಾಣಕ್ಕೆ ಪ್ರಯತ್ನ ಪಡ್ತಾನೆ ಪ್ರಯತ್ನ ಪಡ್ತಾನೆ ಸ್ವರ್ಗಾವತಿ ಪಟ್ಟಣವನ್ನ ಕಟ್ತಾನೆ. ಸರ್ವೆ ಜನರಲ್ ಮೆಕೆಂಜಿ ಅವರ ಕೈಫೆತ್ತಲ್ಲಿ ಉಲ್ಲೇಖದ ಪ್ರಕಾರವಾಗಿ ಕೆಂಚ ಸೋಮಣ್ಣನ ಮಗ ವಿಕ್ರಮರಾಯ ಇಲ್ಲಿ ಈ ಒಂದು ಸಾಮ್ರಾಜ್ಯವನ್ನು ಆಳ್ತಾನೆ. ಇಲ್ಲಿ ಒಂದು ಪ್ರದೇಶದಲ್ಲಿ ಈ ಪಟ್ಟಣದ ಕಟ್ತಾನೆ ಅಂತ ಉಲ್ಲೇಖ ಆಗುತ್ತೆ. ಇವರ ಆಳ್ವಿಕೆ ಆದಂತ ಒಂದು ಕಾಲಘಟ್ಟ ಹನ್ನೊಂದು ಮತ್ತು ಹನ್ನೆರಡನೇ ಶತಮಾನ ಅಂತ ಹೇಳಿದ್ರೆ ಕಲ್ಯಾಣಿ ಚಾಲುಕ್ಯರ ಆಡಳಿತಾವಧಿ ಏನಿದೆಯಲ್ಲ, ಕ್ರಿಸ್ತ ಶಕ ಆರ್ನೂರ ಎಪ್ಪತ್ತ್ ಮೂರರಿಂದ ಸಾವಿರದ ನೂರ ಎಂಬತ್ನಾಲ್ಕರವರೆಗೆ ಕಲ್ಯಾಣ ಚಾಲುಕ್ಯರಲ್ಲಿ ಆಳ್ವಿಕೆ ಮಾಡ್ತಾರೆ. ಅವರ ಕಾಲಘಟ್ಟದಲ್ಲಿ ಇವರು ಆಳ್ವಿಕೆ ಮಾಡಿರಬಹುದು ಅಂತ ಸ್ನೇಹಿತರೆ, ನೀವೀಗ ನೋಡ್ತಿರೋಂಥದ್ದು ಸ್ವರ್ಗಾವತಿ ಪಟ್ಟಣದ ಮನೆಗಳ ಪಾಯಗಳಲ್ಲ, ಇವು ಮೇಲ್ಛಾವಣಿಯ ಗೋಡೆಗಳು. ಇಲ್ಲಿ ಜೆ ಸಿ ಬಿ ಇಂದ ಅಗಿಬೇಕಾದ್ರೆ ಸಿಕ್ಕಿರೋಂಥ ಕೆಲವು ಪಳೆಗಳು ಸಿಗ್ತವೆ. ಜನಗಳು ಹೇಳ್ತಾರೆ ಇಲ್ಲಿ ಎಲ್ಲರೂ ಕೂಡ, ಆ ಇಲ್ಲಿ ಏನಾದ್ರೂ ಮಣ್ಣ ಮಣ್ಣನ್ನು ಏರ್ಬೇಕಾದ್ರೆ ಸುಮಾರು ಪಳೆಗಳು ಸಿಕ್ಕಿದಾವೆ ಅಂತ ಹೇಳ್ತಾರೆ. ನೀವು ನೋಡ್ತಿರೋಂಥದ್ದು ಇಟ್ಟಿಗೆಗಳು. ಈ ಇಟ್ಟಿಗೆ ಭಾಗ ಏನಿದೆ ಸರಿಸುಮಾರು ಎಂಟುನೂರ ಒಂಬೈನೂರು ವರ್ಷಗಳ ಹಿಂದಿನ ಇಟ್ಟಿಗೆಗಳು ಇವೆಲ್ಲ. ಎಷ್ಟು ಸುಭದ್ರವಾಗಿದೆ ಅಂತ ಹೇಳಿದ್ರೆ, ಈ ಇಟ್ಟಿಗೆದ ಒಂದು ಕತೆ ನಾನು ಹೇಳಿ ನಿಮ್ಗೆ ಹೇಳಲೇಬೇಕಾಗಿದೆ ಮುಖ್ಯವಾಗಿ. ಸ್ನೇಹಿತರೆ, ನೀವು ನೋಡ್ತಿರೋಂಥದ್ದು ಸ್ವರ್ಗಾವತಿ ಪಟ್ಟಣದ ಗೋಡೆಗಳು, ಮನೆಯ ಗೋಡೆಗಳ ಅವಶೇಷಗಳಿವೆಲ್ಲ. ನೋಡಿ, ಇಟ್ಟಿಗೆ ಇದು ಎಷ್ಟು ಉತ್ಕೃಷ್ಟವಾಗಿದೆ ಅಂತ ಇಟ್ಟಿಗೆಗಳು ಅಂತ ಹೇಳಿದ್ರೆ, ಈಗಲೂ ಕೂಡ ಇದನ್ನ ಮುಟ್ಟಿದ್ರೆ ಕಬ್ಬಣ ಮುಟ್ಟದಾಗುತ್ತೆ, ಅಷ್ಟು ಬಲಿಷ್ಠವಾಗಿದೆ. ಶತಶತಮಾನಗಳಿಂದ ನೀರಲ್ಲೇ ಮುಳುಗಿ ಹೋಗಿರಂತದ್ದು, ನೀರಲ್ಲಿ ಇರೋಂಥದ್ದು ಸ್ವಲ್ಪನೂ ಕೂಡ ಕರಗಿಲ್ಲ. ಇದರದ ಕ್ವಾಲಿಟಿ ಸ್ವಲ್ಪನೂ ಕೂಡ ಕೆಟ್ಟಿಲ್ಲ. ನೀವೀಗ ನೋಡ್ತಿರಂತ ಪ್ರದೇಶ ಸ್ವರ್ಗಾವತಿ ಪಟ್ಟಣದ ಅವಶೇಷದ ಭಾಗ. ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಲ್ಲ, ಸ್ವರ್ಗಾವತಿ ಪಟ್ಟಣದ ಮನೆಗಳ ಅವಶೇಷಗಳಿವೆಲ್ಲ. ಇಲ್ಲಿ ಕಾಣ್ತಿರಂತ ಇಟ್ಟಿಗೆಗಳೇನಿದೆಯಲ್ಲ, ಗೋಡೆಗಳಿವೆಲ್ಲ ಸುಮಾರು ಎಂಟುನೂರು ಒಂಬೈನೂರು ವರ್ಷಗಳ ಹಿಂದಿನ ಮನೆಗಳು, ಮನೆಗಳ ಅವಶೇಷಗಳಿವೆಲ್ಲ ನೋಡಿ ಕಾಣ್ತಾ ಇದೆ ಇಲ್ಲಿ ನಿಮಗೆ. ಸಂಪೂರ್ಣವಾಗಿ ಕೆರೆ ಮುಳುಗಿದ್ದೆ ಆದ್ರೆ ಇವ್ಯಾವ ಕೂಡ ನಿಮಗೆ ಕಾಣ ಸಿಗಲ್ಲ. ಏನಾದ್ರೂ ಕೆರೆ ರಿಸರ್ವೇಶನ್ ಪಕ್ಕ ಆಗ್ಬಿಟ್ಟು ಕೆರೆ ನೀರನ್ನ ಸಂಪೂರ್ಣ ನಿಲ್ಲಿಸ್ಬೇಕಂತ ಹೇಳಿ ಏನಾದ್ರೂ ಆದೇಶ ಆದರೆ ನಮ್ಮ ಜೀವಮಾನದಲ್ಲೂ ಕೂಡ ಸ್ವರ್ಗಾವತಿ ಪಟ್ಟಣದ ಬರ್ಲಿಕ್ಕೆ ಸಾಧ್ಯ ಇಲ್ಲ. ನಾವೀಗ ನಿಂತಿರಂತದ್ದು ಸ್ವರ್ಗಾವತಿ ಪಟ್ಟಣದ ಮೇಲ್ಭಾಗದಲ್ಲಿ ನಿಂತು ನಾವು ಓಡಾಡ್ತಾ ಇದೀವಿ ಈಗ. ಸ್ವರ್ಗ ನೀವು ಈ ಪ್ರದೇಶಕ್ಕೆ ಬಂದಿದ್ದೆ ಆದ್ರೆ ನೀವು ಹೆಜ್ಜೆ ಇಟ್ಟ ಕಡೆ ನಿಮಗೆ ಪಳೆಗಳು ಸಿಗ್ತಾ ಹೋಗ್ತವೆ. ಅಷ್ಟು ಪಳೆಯುಳಿಕೆಗಳು, ಅಷ್ಟೊಂದು ನಿಮಗೆ ಸಾಕ್ಷಿಗಳು ಸಿಗ್ತಾ ಹೋಗುತ್ತೆ ಸ್ವರ್ಗಾವತಿ ಪಟ್ಟಣದ್ದು. ಇದು ಕಲ್ಲು, ಇದು ಇದು ಕೇರಿಯ ಕಲ್ಲು ಅಥವಾ ಏನ್ ನಮಗಂತೂ ಗೊತ್ತಿಲ್ಲ. ಇತಿಹಾಸಕಾರ ಉಲ್ಲಕ್ ಉತ್ಖನನ ಮಾಡ್ಬಿಟ್ಟು ಇದ್ ಹೇಳ್ಬೇಕು. ಅಷ್ಟೇ ಅಲ್ಲದೆ ಇಲ್ಲಿರೋಂಥದ್ದನ್ನ ನೀವು ನೋಡ್ಬೋದು. ಇದು ದೇವಸ್ಥಾನದ ಒಂದು ಭಾಗದ ಒಂದು ಕಲ್ಲಿದು, ಈ ಕೆತ್ತನೆ ಕಲ್ಲು. ಇಲ್ಲಿ ನಮ್ಮ ಭಾಗದಲ್ಲಿ ಅಂದ್ರೆ ಈ ಭಾಗದಲ್ಲಿ ಸಿಗಲ್ಲ ಈ ಕಲ್ಲು, ಬೇರೆ ಕಡೆ ತರಿಸ್ಬಿಟ್ಟು ಕೆತ್ತನೆ ಮಾಡಿರೋಂಥದ್ದು. ಕೆಲವರು ಇಲ್ಲಿ ಸ್ಥಳೀಯರ ಪ್ರಕಾರವಾಗಿ ಇಲ್ಲೊಂದು ಸೋಮೇಶ್ವರ ದೇವಸ್ಥಾನ ಇತ್ತು ಅಂತ ಹೇಳ್ತಾರೆ. ಆ ಸೋಮೇಶ್ವರ ದೇವಸ್ಥಾನ ಇದ್ದ ಭಾಗನೂ ಕೂಡ ನಾನೀಗ ತೋರಿಸ್ತೀನಿ. ಆ ಸೋಮೇಶ್ವರ ದೇವಸ್ಥಾನ ಏನ್ ಅವತ್ತಿನ ಕಾಲದಲ್ಲಿ ನೀರಲ್ಲಿ ಮುಳುಗೋಯ್ತು ದೇವಸ್ಥಾನ. ಮುಳುಗಿ ಹೋದಂತ ಸಂದರ್ಭದಲ್ಲಿ ದೇವಸ್ಥಾನದ ಅವಶೇಷಗಳು, ಕಲ್ಲುಗಳೆಲ್ಲ ಬಿದ್ದು ಹೋಗ್ತಾವಲ್ವಾ, ಬಿದ್ದು ಹೋದಾಗ ಪೀಸ್ ಆಗ್ಬಿಟ್ಟು ಈ ಕಡೆ ಸರಿದಿರೋಂಥದ್ದು ಸಂಪೂರ್ಣವಾಗಿ. ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ, ಇದು ಸಂಪೂರ್ಣವಾಗಿ ನೋಡ್ತಿರೋಂಥದ್ದು ಗೋಡೆಗಳಿವು. ಸ್ವರ್ಗವತಿ ಪಟ್ಟಣದ ಭವ್ಯ ಮನೆಗಳ ಗೋಡೆಗಳಿವೆಲ್ಲ. ನೋಡಿ, ಈ ಮನೆ ಈ ತರ ನೋಡಿ, ಇಲ್ಲಿ ಇಲ್ಲಿಗೆ ಸ್ಕ್ವೇರ್ ಅಲ್ಲಿ ಇದೆ ಮನೆ. ಈ ತರ ಗೋಡೆ ಹೋಗಿರೋದು ನಿಮಗೆ ಕಾಣುತ್ತೆ, ನಿಮಗೆ ಸ್ಪಷ್ಟವಾಗಿ ಕಾಣುತ್ತೆ. ಇಲ್ಲಿ ಬಂದು ನೋಡಿದ್ದಾದ್ರೆ ನೋಡಿ, ನಿಮಗೆ ಇಲ್ಲಿ ಮನೆಗಳ ಅವಶೇಷಗಳು ಕಾಣ್ತವೆ ನಿಮ್ಗೆ. ಇಲ್ಲಿ ಇಟ್ಟಿಗೆಗಳಿವೆಲ್ಲ, ಇದು ಗೋಡೆ, ಇದು ಇದೆಲ್ಲವೂ ಕೂಡ ಗೋಡೆಗಳೇ, ಮನೆಗಳ ಅವಶೇಷಗಳು. ನೀವು ನೋಡ್ತಿರೋಂಥ ಪ್ರದೇಶ ಸ್ನೇಹಿತರೆ ಸಂಪೂರ್ಣವಾಗಿ ಸ್ವರ್ಗವತಿ ಪಟ್ಟಣ, ಸಂಪೂರ್ಣ ಸ್ವರ್ಗಾವತಿ ಪಟ್ಟಣ. ಇಲ್ಲಿ ಸ್ಥಳೀಯರು ಮಾಹಿತಿ ಕೊಡೋ ಪ್ರಕಾರವಾಗಿ ಸೋಮೇಶ್ವರ ದೇವಸ್ಥಾನ ಈ ಒಂದು ಪ್ರದೇಶದಲ್ಲಿ ಎಲ್ಲ ಒಂದ್ ಕಡೆ ಹೂತು ಹೋಗಿರಬಹುದು, ಹೂಳು ತುಂಬಿಬಿಟ್ಟು ಹೂತು ಹೋಗಿರಬಹುದು ಅಂತ ಸ್ಥಳೀಯರು ಹೇಳ್ತಾರೆ. ಆ ದೇವಸ್ಥಾನದ ಕೆಲವು ಪಳೆಯುಳಿಕೆಗಳು ನಮಗೆ ಸಿಗ್ತಾ ಹೋಗ್ತವೆ. ನೋಡಿ, ಇಲ್ಲಿರ್ತಕ್ಕಂಥ ಕಲ್ಲುಗಳು ದೇವಸ್ಥಾನಕ್ಕೆ ಬಳಸಿರಂತಹ ಬಹಳ ಉತ್ಕೃಷ್ಟವಾಗಿರ್ತಕ್ಕಂಥ ಕಲ್ಲುಗಳು. ಈ ಭಾಗದಲ್ಲಂತೂ ಖಂಡಿತ ಸಿಗಲ್ಲ, ತುಂಬಾ ದೂರದಿಂದ ತಂದ್ಬಿಟ್ಟು ಇಲ್ಲಿ ಒಂದು ದೇವಸ್ಥಾನ ಕಟ್ಟಿರ್ತಾರೆ ಹಿಂದೆ ವಿಕ್ರಮರಾಯರು. ಆ ದೇವಸ್ಥಾನದ ಪಳೆಯುಳಿಕೆಲಿ ಇದು ಪೀಠ ಆಗಿರ್ಬೋದು ಅಥವಾ ಒಂದು ಕಂಬದ ಮೇಲಿನ ವಸ್ತು ಆಗಿರ್ಬೋದು. ಇದು ನಿಮಗೆ ಕಲ್ಲು ಸಿಗುತ್ತೆ ನಿಮಗೆ ನೋಡ್ಲಿಕ್ಕೆ, ಇಲ್ಲಿ ಬಂದ್ರೆ ಪ್ರತ್ಯಕ್ಷವಾಗಿ ಸಿಗುತ್ತೆ ನಿಮಗೆ ನೋಡ್ಲಿಕ್ಕೆ. ತದನಂತರ ಸ್ನೇಹಿತರೆ, ಇಲ್ಲಿ ಒಂದು ಕಲ್ಲಿದೆ. ಇದು ದೇವಸ್ಥಾನದ ಮೇಲ್ಛಾವಣಿನೋ ಅಥವಾ ಆ ಕಟ್ಟಡಕ್ಕೆ ಬಳಸಂತ ಒಂದು ಕಲ್ಲು, ಇದು ಒಂದು ಭಾಗ. ಇದು ಇದು ನಿಮಗೆ ಇಲ್ಲಿ ಸ್ವರ್ಗವತಿ ಪಟ್ಟಣದಲ್ಲಿ ಸಿಗುತ್ತೆ.
ಸ್ನೇಹಿತರೆ, ನಾನೀಗ ಏನ್ ನಿಂತಿದ್ದೇನೆ ಈ ಪ್ರದೇಶ, ಈ ಪ್ರದೇಶದ ಭಾಗದಲ್ಲಿ ಸೋಮೇಶ್ವರ ದೇವಸ್ಥಾನ ಇರಬಹುದು ಅನ್ನೋದು ಈ ಊರಿನ ಆ, ಈ ಊರರ ಒಂದು ಮಾಹಿತಿ. ಸ್ಥಳೀಯರು ಹೇಳಂತೆ, ಈ ಭಾಗದಲ್ಲೆಲ್ಲ ಒಂದ್ ಕಡೆ ಸೋ- ಸೋಮೇಶ್ವರ ದೇವಸ್ಥಾನ ಮುಳುಗಿದೆ. ಸ್ನೇಹಿತರೆ, ಬಹಳ ಕುತೂಹಲ ಆಗಿರಂತ ಒಂದು ಕೇರಿ ತೋರಿಸ್ತೀನಿ ನಾನು ನಿಮಗೆ. ಬನ್ನಿ ಹೋಗೋಣ ಅಲ್ಲಿಗೆ.